MSc in genetic engineering. ನಾನು ನಮ್ಮ ಅಣ್ಣನಿಗೆ ತಂದಿದ್ದು PSI form, ನೀವು ಓದಲೆ ಅಂತ ಹೇಳಿ. ಅವನಿಗೆ ತಂದಿದ್ದ ಫಾರ್ಮು ನಾ ಫಿಲಪ್ ಮಾಡಿದೆ. ಸ್ಟೇಟಿಗೆ 5th rank ನನ್ನ ರಿಟರ್ನಲ್ಲಿ. ನಮ್ಮಿಂತ್ರ ಸೆಲೆಕ್ಟೆಡ್ ಆದಂಥ ಕ್ಯಾಂಡಿಡೇಟ್ ಕಡೆಯಿಂದ ಟೀ ಕೂಡ ಕುಡಿಬಾರ್ದು ಅಂತ ಆರ್ಡರ್ ಮಾಡಿದ್ರು. ಅವನ ಮನೆ ಬಾಗಿಲು ತನಕ ಬಂದು ಆರ್ಡರ್ ಕಾಪಿ ಕೊಟ್ಟು ಹೋದ ಅವನು. ವೀರಪ್ಪನ ಕಾರ್ಯಾಚರಣೆಯಲ್ಲಿ ಜಾಸ್ತಿ ಪಾತ್ರ ಇದ್ದಿದ್ದೆ ಮಧುಕರ್ ಶೆಟ್ಟಿ ಸಾಹೇಬ್. ಮತ್ತು ಕೊನೆ ಹಂತದಲ್ಲಿ ಏನು ಕಾರ್ಯಾಚರಣೆ ಆಯ್ತಲ್ಲ, ಅದರಲ್ಲಿ ಮಧುಕರ್ ಶೆಟ್ಟಿ ಸಾಹೇಬರು ಇದ್ರು, ಬಹಳ ದೊಡ್ಡ ರೋಲ್ ಅವರು. ಯಾಕೆ ಸರ್ ನಿಮ್ದೇನು ಪ್ರಚಾರ ತಗೊಳ್ಳಿಲ್ಲ ಅಂದ್ರೆ, ಗಿರೀಶ್ ಸತ್ತವನ ಪಕ್ಕದಲ್ಲಿ ನಿಂತ್ಕೊಂಡು ಪ್ರಚಾರ ತಗೊಳಕ್ ನನ್ನ ಕಡೆ ಅಂತ ಆಗಲ್ಲ ಅಂತ ಹೇಳಿ. ಗುಲ್ಬರ್ಗಾ ಚಿತ್ರಣ ಹೇಳ್ಬೇಕಂದ್ರೆ ಇದು ಸಾಕಾಗಲ್ಲ ಟೈಮ್. ಅಲ್ಲಿ ಸಮಸ್ಯೆ, ಅಲ್ಲಿ ರಾಜಕೀಯ ವ್ಯವಸ್ಥೆ, ಅಂತ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ. ನಾವು ಹೊರಗಡೆ ಬಂದು 3-4 ದಿನದವರೆಗೆ ನಮ್ಮ ಬ್ರೀತಲ್ಲಿ ಆ ಡೆಡ್ ಬಾಡೀಸ್ ಮೇಲೆ ಇತ್ತು. ಎಲ್ಲ ಬರೀ ಹೆಣ ತೆಗೆದು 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 ನನಗೆ ಅನ್ಸದ್ದು ಜೀವನದಲ್ಲಿ ನಾವು ಜಾಸ್ತಿ ಪ್ಲಾನ್ ಮಾಡಕ್ ಹೋಗಬಾರ್ದು. ಮೂಲತಃ ನಮ್ಮದು ವರದಾ ನದಿ ದಂಡೆ ಮೇಲೆ ಕಳಸೂರು ಅಂತ ಗ್ರಾಮ. ಈಗ ಅದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಕಳಸೂರು ಅಂತ ಗ್ರಾಮ. ನಮ್ಮ ತಂದೆ ಹುಟ್ಟಿ ಬೆಳೆದಿದ್ದಲ್ಲೇ. ಅದಾದ ನಂತರ ಅವರು ನಮ್ಮ ತಂದೆಯವರು ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ದುಡಿತಾನೆ ಅವರು ಶಾಲೆಗೆ ಹೋಗ್ತಾರೆ. ಅಂದರೆ ಆವಾಗಿನ ಪದ್ಧತಿ ಗೊತ್ತಲ್ಲ, ಈಗಿನ ಥರ ಸ್ಕೂಲ್ ಬಸ್ ಬಂದು ಪಿಕಪ್ ಮಾಡೋದಲ್ಲ. ಇವರು ಗೌಡ್ರ ಹೊಲ್ದ ಅವ್ರ ಮನೆಯಲ್ಲಿ ದುಡಿತಾನೆ, ಈ ಕಡೆ ಶಾಲೆನೂ ಕಲಿಬೇಕು, ಈ ಕಡೆ ಕೆಲಸನೂ ಮಾಡಬೇಕು, ಅದು ಮಾಡ್ತಾಯಿದ್ದವ್ರು. ನಮ್ಮ ತಾತನೂ ಕೂಡ ಊರಲ್ಲಿ ಒಳ್ಳೆಯ ಹೆಸರು ಸಂಪಾದನೆ ಮಾಡಿದವರು, ಶಿವರಾಯಪ್ಪ ಅಂಥೇಳಿ. ಅಲ್ಲಿ ಪಂಚಾಯಿತಿ ಕಾರ್ಮಿಕರಿದ್ದರು ಅವರು, ಒಳ್ಳೆಯ ಮುಖಂಡರು ಕೂಡ ಇದ್ದರು ಅವರು. ನಮ್ಮ ತಂದೆ ಕೆಲಸ ಮಾಡ್ತಾ ಮಾಡ್ತಾನೆ ಧಾರವಾಡಕ್ಕೆ ಅಲ್ಲಿ ಒಡೆಯರ್ ಅಂಥೇಳಿ ಅವಾಗ ವೈಸ್ ಚಾನ್ಸಲರ್ ಇದ್ದರು. ಅವ್ರ ಮನೆಯಲ್ಲಿ ಗಾರ್ಡನಿಂಗ್ ಕೆಲಸಕ್ಕೆ ಸೇರಿಕೊಂಡ್ರು. ನಮ್ಮ ತಂದೆ ಯಾವತ್ತಿಗೂ ಕೂಡ ಕೆಲಸದ ಜೊತೆಗೆ ಸ್ಟಡಿ ಮಾಡ್ತಾನೆ ಇದ್ದರು. ಇವನ್ ಮದುವೆ ಆಗಿ ನಾವು ಚಿಕ್ಕವರಿದ್ದಾಗೂ ಕೂಡ, ಅಂದರೆ ಮುಂಚೆನೇ ಅವರು ಟೈಪಿಸ್ಟ್ ಕಲ್ತಿದ್ರು, one of the best typist ಅವರು.
ಆ ಕಾಲಕ್ಕೆ.
ಹೌದು ಹೌದು ಹೌದು, ಭಾರಿ ಫಾಸ್ಟ್. ನಾವು ನಮ್ಮ ಅಪ್ಪನಿಗೆ ಮಾತಾಡಬೇಕು ಅಂತೇಳಿ ಆಫೀಸಿಗೆ ಹೋದಾಗ ಅಪ್ಪ ಮೊಬೈಲೆಲ್ಲ ಏನಿಲ್ಲ, ಟೆಲಿಫೋನು ಇದ್ದಿದ್ದಿಲ್ಲ ಅವಾಗ. ಹೋಗ್ಬೇಕಾದ್ರೆ ನಮ್ಮ ತಂದೆ ಇದಾರೋ ಇಲ್ಲ ಆಫೀಸಲ್ಲಿ ಗೊತ್ತಾಗೋದು ಆ ಸೌಂಡ್ ನಿಂತ ಟಕ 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 ಸೌಂಡ್ ಇತ್ತಂತಂದರೆ ಆ ಅಪ್ಪ ಇದ್ದಾನೆ ಒಳಗಡೆ ಅಂತೇಳಿ, ಇಲ್ಲ ಅಂತ ಹೇಳಿದ್ರೆ ಅಪ್ಪ ಪಕ್ಕದ ಚೇಂಬರ್ಗೆ ಎಲ್ಲೇ ಹೋಗಿದ್ದಾನೆ ಅಂತೇಳಿ. ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅಕಾಡೆಮಿಕ್ ಸೆಕ್ಷನ್ನು, ಎಕ್ಸಾಮಿನೇಷನ್ ಸೆಕ್ಷನ್ನು ಅಲ್ಲೆಲ್ಲ ನಮ್ಮ ತಂದೆ ಕೆಲಸ ಮಾಡಿದ್ದು. ಇವನ್ನ ನಾನು ಹುಟ್ಟಿದ್ದು ಕೂಡ ಧಾರವಾಡದಲ್ಲಿ, ಅಲ್ಲಿ ಗೊಲ್ರೋಣಿ ಅಂತ ಒಂದು ಇದನ್ನಿದೆ. 5 ತಿಂಗಳಿಗೆ ನಾನು ಹುಟ್ಟ 5 ತಿಂಗಳಿಗೆ ಕರ್ನಾಟಕ ಯೂನಿವರ್ಸಿಟಿ ಕ್ಯಾಂಪಸ್ಸಿಗೆ ನಾವು ಶಿಫ್ಟ್ ಆಗಿದ್ದು, ಕ್ವಾರ್ಟರ್ಸಿಗೆ.
ಅಲ್ಲಿ ಕ್ವಾರ್ಟರ್ಸ್,
ಅಲ್ಲಿಂದ ನಾನು ನನ್ನ ಶಾಲೆ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಡಿಗ್ರಿ ಇರ್ಬೋದು, PG ಇರ್ಬೋದು, MSc in genetic engineering. ನಾನು genetic engineering and plant breeding ನಾನು ಜೆನೆಟಿಕ್ ಇಂಜಿನಿಯರಿಂಗ್ನಲ್ಲಿ. ಅದಾದಮೇಲೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಕ್ಯಾಂಪಸ್ಸೇ ನಮಗೊಂದು ಜಗತ್ತಲ್ಲಿ.
ಇದು ಕರ್ನಾಟಕ ಯೂನಿವರ್ಸಿಟಿ.
ಕ್ಯಾಂಪಸ್ ಬಿಟ್ಟು ನಾವು ಹೋದವರೆಲ್ಲ, ಶಾಲೆ ಕ್ಯಾಂಪಸ್ಸು, ಆನಂತರ ರೇಷನ್ನು ಅಲ್ಲಿನೇ, ಅಂಗಡಿ ಅಲ್ಲಿನೇ, ಯೂನಿವರ್ಸಿಟಿಯಲ್ಲಿನೇ, ಆಸ್ಪತ್ರೆ ಅಲ್ಲಿನೇ, ಫ್ರೆಂಡ್ಸು ಅಲ್ಲೇ.
ಫ್ರೆಂಡ್ಸ್ ಅಲ್ಲೇ.
ಅದೊಂದು ದೊಡ್ಡ ಜಗತ್ತು ನಮಗೆ. ನಾವು ಜಾಸ್ತಿ ಆ ಜಗತ್ತು ಬಿಟ್ಟು ನಮ್ಗೆ ಹೊರಗಡೆ ಹೋದವರಲ್ಲ. ಆ ಕರ್ನಾಟಕ ಯೂನಿವರ್ಸಿಟಿ ಅಂದರೆ ನಮ್ಗೆ ಪಾಲಿಗೆ ಒಂದು ಸ್ವರ್ಗ ಇದ್ದಂಗೆ. ನಮ್ಗೆ ಏನು ಕೇಳಿದ್ದೆಲ್ಲ ಕೊಟ್ಟಿದೆ. ನಮ್ಮ ತಂದೆ ಮಾಡಿದಂಥ ಒಂದು ದೊಡ್ಡ ನಮಗೆ ಸಾಧನೆ ಅದು. ಆನಂತರ ನಮ್ಮ ಫಾದರು ಕೂಡ ಅಲ್ಲಿ ಕಾರ್ಮಿಕ ಸಂಘದ್ದು ಇದನ್ನಿದ್ರು, ಅವರು ಮುಖಂಡರಿದ್ದರು. ಏನೇ ಯಾರದೇ ಮನೆಯಲ್ಲಿ ಸಾವು ಆಗಲಿ ನೋವಾಗಲಿ ಮೊದಲು ನಮ್ಮ ಮನೆಗೆ ಮಾಹಿತಿ ಬರೋದು ಬಂದು ಹೇಳ್ತಿದ್ರು. ನಡುರಾತ್ರಿ 12 ಗಂಟೆ 2 ಗಂಟೆಗೆ ಯಾರಾದರೂ ತೀರ್ಕೊಂಡ್ರೆ ಮೊದಲು ನಮ್ಮ ಮನೆ ಬಾಗಿಲ ಬಡಿದು ಹೇಳೋರು. ನಮ್ಮ ತಂದೆ ರಾತ್ರಿ ಆದರೂ ಹೋಗಿ ಅವರಿಗೆ ಕಟ್ಟಿಗೆ ವ್ಯವಸ್ಥೆ, ಅವ್ರ ಅಂತ್ಯ ಸಂಸ್ಕಾರಕ್ಕೆ ಏನೇನು ಬೇಕು ಎಲ್ಲನೂ ಮಾಡಿಬರೋರು. ಆನಂತರ ಅರ್ಜಿ ಬರೆಯೋರು ನಮ್ಮ ತಂದೆ. ಈಗ ಏನಾರು ಪೆನ್ಷನ್ ರಿಟೈರ್ಡ್ ಆದ್ರೆ ಅವ್ರಿಗೆ what ever ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಹೇಳಿದರೆ, ಈಗ ಅನಕ್ಷರಸ್ಥರಿಗೆ ನಮ್ಮ ತಂದೆಯೇ ಅರ್ಜಿ ಬರೆದು ಕೊಡೋರು, ಎಲ್ಲರಿಗೂ ಅರ್ಜಿ ಬರೆದು ಕೊಡೋರು. ಅಷ್ಟು ಒಳ್ಳೆ ಹ್ಯಾಂಡ್ ರೈಟಿಂಗ್ ನಮ್ಮ ತಂದೆದು. ಅಂದರೆ ನಮ್ಮದು ಆ ಹಿನ್ನೆಲೆ. ನಮ್ಮ ತಾಯಿ ನಮ್ಮನ್ನೆಲ್ಲರನ್ನೂ ಕೂಡ ಒಳ್ಳೊಳ್ಳೆ ಅಡುಗೆ ಮಾಡಿ ನಮ್ಮನ್ನು ಸಾಕಿ ಬೆಳೆಸೋಂಥವ್ರು. Very common middle class family, lower middle class family ಅಂದರೂ ಒಳ್ಳೆಯದು.
ನಿಮ್ಮ ತಂದೆಗೆ ಶಿಕ್ಷಣ ಸಿಗೋಕ್ಕೆ ಮೊದಲು ತುಂಬ ಬಡ ಕುಟುಂಬ ನಿಮ್ಮದು.
ಹಾಂ ಹೌದು, ಕಳಸೂರಲ್ಲಿ ಬಡ ಕುಟುಂಬ ಅಂದರೆ ಊರಲ್ಲಿ ಗ್ರಾಮಸ್ಥರು ನಾವು. ತೀರಾ ಅಂದರೆ ಏನೂ ಇಲ್ಲ ಅಂತೇನಲ್ಲ, ಎಲ್ಲರೂ ದುಡಿದು ಸಂಪಾದನೆ ಮಾಡೋರು. ಒಂದು ತಕ್ಕ ಮಟ್ಟಿಗೆ ಒಂದಿಷ್ಟು ಹೊಲ ಇದ್ದಿದ್ದು, ಊರ ಹೊಳೆ ದಂಡೆಗೆ ಹೊಲ ಇದ್ದಿದ್ದು. ನಮ್ಮ ತಂದೆ ನಮ್ಮ ತಾತನೂ ಕೂಡ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ದೊಡ್ಡ ಫ್ಯಾಮಿಲಿ ನಮ್ಮದಲ್ಲಿ, ದೊಡ್ಡ ಕುಟುಂಬ ಊರಲ್ಲಿ.
ಸೊ ನಿಮ್ಮ ತಂದೆಗೆ ಸಿಕ್ಕ ಶಿಕ್ಷಣ ಬದಲಾವಣೆ ಕಾರಣ.
ಹೌದು ಹೌದು. ಅವರು ಇವನ್ ನಾವು ಚಿಕ್ಕವರಿದ್ದಾಗ ನೋಡ್ತಿದ್ವಿ, ಅಲ್ಲಿ ಅವರು ಟೈಪಿಸ್ಟ್ ಆದಾಗೂ ಕೂಡ ಮತ್ತೆ ಅವರು ಸ್ಟಡಿ ಮಾಡಿ BA ಮಾಡಿಕೊಂಡ್ರು. BA ಮಾಡಿಕೊಂಡು ಮತ್ತೆ ಅವ್ರ ಆಫೀಸ್ನಲ್ಲಿ ಸ್ವಲ್ಪ ಉನ್ನತ ಹುದ್ದೆ ತಗೊಳ್ತಾ ಹೋದರು. ಅವರು ಸ್ಟಡಿ ಮಾಡಬೇಕು ಒಂದು ಸ್ವಲ್ಪನೂ ಕೂಡ ಬೆಳಿಗ್ಗೆ 3 ಗಂಟೆಗೆ ಎದ್ದು ಹೋಗಿ ಕಾಡಿಗೆ ಹೋಗಿ ಕಟ್ಟಿಗೆ ತಂಬರ್ತಿದ್ರು. ಬೆಳಗ್ಗೆ 10 ಗಂಟೆಗೆ ಆಫೀಸು, ಆಮೇಲೆ 5 ಗಂಟೆ 6 ಗಂಟೆ ಆದ ನಂತರ ಸ್ಟಡಿ ಮಾಡ್ತಿದ್ರು. ರಜೆ ಇದ್ದಾಗ ಸಂಡೇ ಇದ್ದಾಗ ತೋಟಕ್ಕೆ ಓದ್ಕೊಳಕ್ಕೆ ಕೂತಿದ್ರು. ನಮ್ಮ ಮನೆ ಎದುರುಗಡೆನೆ ಮಾವಿನ ತೋಟ ಇತ್ತು, ಅವರು ತೋಟಕ್ಕೆ ಓದೋಕ್ಕೆ ಹೋಗ್ಬಿಡ್ತಿದ್ರು. ನಾವು ಅವ್ರಿಗೆ ಆ ತೋಟಕ್ಕೆ ಎಲ್ಲ ನಾನು ನಮ್ಮಣ್ಣ ಇಬ್ಬರು ಥರ್ಮಾಸಲ್ಲಿ ಟೀ ಹಾಕ್ಕೊಂಡು ಮತ್ತು ಮಧ್ಯಾಹ್ನ ಊಟ ಎಲ್ಲ ತೊಗೊಂಡು ಅವ್ರಿಗೆ ಕೊಟ್ಟು ಬರ್ತಿದ್ವಿ.
ಹಂಗೆ ಹೋದರು ಅವರು.
ಹೌದು ಹೌದು ಹೌದು. ಆಮೇಲೆ ಸಾಯಂಕಾಲ ಆದಮೇಲೆ ಮತ್ತೆ ಪಿಗ್ಮಿ ಕಲೆಕ್ಷನ್ ಮಾಡ್ತಿದ್ರು. ಸಿಕ್ಕಾಪಟ್ಟೆ ದುಡಿದಿದ್ದಾರೆ ನಮ್ಮ ತಂದೆ, ಭಾಳ ದುಡಿದಿದ್ದಾರೆ. ಒಂದು ದುಡ್ಡು ಕೂಡ ವೇಸ್ಟ್ ಮಾಡಿಲ್ಲ, ಯಾವುದೇ ಇದನ್ನಿಲ್ಲ. ಆನಂತರ ಯಾವತ್ತಿಗೂ ನಮ್ಮ ತಾಯಿ ಅನ್ನ ಬೇಯಿಸೋರು. ಸುಮಾರು ಜನಕ್ಕೆ ಊಟಕ್ಕೆ ಹಾಕಿದ ಮನೆ ನಮ್ಮದು. ಯಾರೇ ಬಂದರೂ ನಮ್ಮ ಮನೆಯಲ್ಲಿ ಊಟ ಮಾಡ್ಕೊಂಡೇ ಹೋಗ್ಬೇಕು, ಆ ಥರ ಒಂದು ಇದರಲ್ಲಿದ್ದವ್ರು ನಾವು. ಅದೆಲ್ಲ ಪುಣ್ಯ ನಮ್ಮ ತಂದೆ ತಾಯಿ ಹಿರಿಯರು ಮಾಡಿದ ಪುಣ್ಯದಿಂದ ನಾವು ಇವತ್ತು ಎಷ್ಟೇ ಅಡೆತಡೆಗಳು ಬಂದರೂ ಕೂಡ ಗಟ್ಟಿಯಾಗಿ ಈ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ.
ತಾವು MSc in genetics, genetic engineer course ಬಹುತೇಕರು ಕೇಳೇ ಇಲ್ಲ ನಾವು.
Genetic engineering. ಹಾಂ, ಜೆನೆಟಿಕ್ ಇಂಜಿನಿಯರಿಂಗ್ ಅಂದರೆ ನನಗೆ ಅದರಲ್ಲಿ ತುಂಬ ಆಸಕ್ತಿ, ಜೆನೆಟಿಕ್ಸ್ ಮೇಲೆ, ಜೆನೆಟಿಕ್ಸು ಮತ್ತು ಇನ್ನೊಂದು ಎವಲ್ಯೂಷನರಿ ಬಯಾಲಜಿ ಮೇಲೆ. ಹೊಸದಾಗಿ ಸ್ಟಾರ್ಟ್ ಆಗಿದ್ದು ನಮ್ಮ ಸೀನಿಯರ್ ಬ್ಯಾಚಿಂದ ಯೂನಿವರ್ಸಿಟಿಯಲ್ಲಿ, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅದು ಕೋರ್ಸ್ ಸ್ಟಾರ್ಟ್ ಆಗಿದ್ದು. ಈಗ ಮೊನ್ನೆ ಏನು ಕೋವಿಡ್ ಬಂತಲ್ಲ, ನಾನೇನಾದರೂ ಜೆನೆಟಿಕ್ಸ್ನಲ್ಲಿನೇ ಮುಂದುವರೆದಿದ್ದರೆ ನನಗೆ ಇದರಿಂದ ಕೆನಡಾದಿಂದ ಫೆಲೋಶಿಪ್ ಬಂದಿತ್ತು. ಈ ರಿಟ್ರೋ ಟ್ರಾನ್ಸ್ಕ್ರಿಪ್ಷನ್ ಬಗ್ಗೆ ನನಗೆ ಭಾಳ ಇಂಟ್ರೆಸ್ಟ್ ಇತ್ತು ಅವಾಗ. ರಿಟ್ರೋ ಟ್ರಾನ್ಸ್ಕ್ರಿಪ್ಷನ್ ಅಂತ ಹೇಳಿದರೆ ರಿವರ್ಸ್ ಟ್ರಾನ್ಸ್ಕ್ರಿಪ್ಷನ್ ಅಂತ ಹೇಳ್ತಾರೆ. ಯಾವ ರೀತಿ ಎಕ್ಸ್ಪ್ಲೇನ್ ಮಾಡೋದಂದರೆ, ಈಗ ಮೊನ್ನೆ ಕೋವಿಡ್ ಬಂತು, ಯಾವತ್ತಿಗೂ ಕೂಡ ಮನುಷ್ಯನಿಗೆ ನಮ್ಮದು DNA ಇರ್ತದೆ. DNA ಅದು ರೆಪ್ಲಿಕೇಶನ್ ಆಗ್ತಾ ಪ್ರತಿಯೊಂದನ್ನು ಕೂಡ ನಮ್ಮದು ಇಡೀ ಎಂಟೈರ್ ಹ್ಯೂಮನ್ ಇಡೀ ಲೈಫ್ ಡಿಸೈಡ್ ಮಾಡೋದು ಕೋಡ್ ಇರೋದೇ ಆ DNA ಅಲ್ಲಿ. ಅದು ಪ್ರತಿಯೊಂದು ನಮ್ಮ ಇದರಲ್ಲಿ ಸೆಲ್ಗಳಲ್ಲಿ ಕೂಡ ಇರ್ತದೆ. ಬಟ್ RNA based ಒಂದಿಷ್ಟು ವೈರಸ್ ಇರ್ತದೆ. ಫಾರ್ ಎಕ್ಸಾಂಪಲ್ HIV, ಅದಕ್ಕೆ RNA ಇರ್ತದೆ. ಇದು DNA ಅಂದರೆ ಡಬಲ್ ಸ್ಟ್ಯಾಂಡರ್ಡ್ ಇರ್ತದೆ ಅದು. ಹಾಂ, ಡಿಆಕ್ಸಿ ನ್ಯೂಕ್ಲಿ ರೈಬೋ ಅಂದರೆ DNA ಅಂತ ಇರ್ತದೆ, ಇದು ಬೇರೆ ಇರ್ತದೆ. RNA ಅಂದರೆ ಸಿಂಗಲ್ ಸ್ಟ್ಯಾಂಡರ್ಡ್ ಇರ್ತದೆ. ಈಗ ನಾನು ರಿವೈಸ್ ಮಾಡ್ಕೋಬೇಕು ನಾನು ಅದನ್ನ, ಬಟ್ ಜನರಲ್ ಆಗಿ ಹೇಳ್ತಾ ಇದ್ದೀನಿ.
ಪರವಾಗಿಲ್ಲ ಪರವಾಗಿಲ್ಲ, ಜನರಲ್ ಆಗಿ. ಹಾಂ,
ಹಾಂ, ಈ ಸಿಂಗಲ್ ಸ್ಟ್ಯಾಂಡರ್ಡ್ ಇದ್ದಿದ್ದು ಭಾಳ ಡೇಂಜರ್ ಇರ್ತದೆ. ವೈರಸ್ ಇರ್ತದಲ್ಲ, they are very dangerous. ಯಾಕಂದರೆ ಪ್ರೂಫ್ ರೀಡಿಂಗ್ ಅನ್ನೋದು ಇರೋದಿಲ್ಲ. ಅದು ಹೆಂಗೆ ಎವ್ರಿ ಜನ್ರೇಷನ್ ಟು ಜನ್ರೇಷನ್ ಅದ್ರ ಸ್ಟ್ರಕ್ಚರ್ ಚೇಂಜ್ ಆಗ್ತಾ ಇರ್ತದೆ. ಯಾಕೆ HIVಗೆ ಇದುವರೆಗೆ ಮೆಡಿಸಿನ್ ಇಲ್ಲ ಹೇಳಿ? ಯಾಕಂತ ಹೇಳಿದ್ರೆ ಅದ್ರ ನೆಕ್ಸ್ಟ್ ಜನ್ರೇಷನ್ ಏನಂತ ಗೊತ್ತೇ ಆಗೋದಿಲ್ಲ, ಪ್ರೂಫ್ ರೀಡಿಂಗ್ ಇರೋದಿಲ್ಲ ನಮಗೆ. ನಾನು ನಮ್ಮ ಅಪ್ಪನ ಗುಣ ಇರ್ತದೆ, ನಮ್ಮ ತಾಯಿ ಗುಣ ಇರ್ತದೆ, ಅಜ್ಜನ ಗುಣ ಇರ್ತದೆ, ಆ ಥರ ಕಾಣ್ತೇನೆ. ಯಾಕಂತ ಹೇಳಿದ್ರೆ ಕರೆಕ್ಟಾಗಿ ಅದು ಪ್ರೂಫ್ ರೀಡಿಂಗ್ ಇರ್ತದೆ, ಹೆಚ್ಚು ಕಡಿಮೆ ಆಗಲ್ಲ. RNAದಲ್ಲಿ ಅದು ಕರೆಕ್ಟಾಗಿ ಇದನ್ನೇ ಆಗೋದಿಲ್ಲ, ಅದು ಮ್ಯಾಚ್ ಆಗೋದಿಲ್ಲ. ಹೀಗಾಗಿ ಅದಕ್ಕೆ ಯಾವುದೇ ಮೆಡಿಸಿನ್ ಅದು ಆ ವೈರಸ್ಸಿಗೆ ಇದನ್ನೇ ಕಂಡು ಹಿಡಿಯೋಕೆ ಆಗೋದಿಲ್ಲ. ಲಾಕ್ ಆ್ಯಂಡ್ ಕೀ ಸಿಸ್ಟಮ್ ಯಾವ ಥರ ಮೆಡಿಸಿನ್ ಈಗ ಈ ಥರ ಇದ್ದರೆ ಅದಕ್ಕೆ ಟಾರ್ಗೆಟ್ ಒಂದು ಮೆಡಿಸಿನ್ ಅಂತ ಕಂಡು ಹಿಡಿದಿರ್ತಾರೆ, ಸ್ಟ್ರಕ್ಚರೇ ಚೇಂಜ್ ಆಗಿಬಿಡ್ತದೆ ಅದು. ನನಗೆ ಆ ಸಬ್ಜೆಕ್ಟಲ್ಲಿ ಭಾಳ ಇಂಟ್ರೆಸ್ಟ್ ಇತ್ತು. ನಾನು ಇವನ್ ಇದನ್ನು ಕೂಡ ಬರೆದಿದ್ದೆ, ನಾನು ಥಿಯರಿ ಕೂಡ ಬರೆದಿದ್ದೆ. ಅವಾಗ ನಮ್ಮ ಪ್ರೊಫೆಸರ್ ಇದ್ದರು, ಹಿರೇಮಠ ಅಂತ ಇದ್ದರು, ಆನಂತರ ರಾಜಣ್ಣ ಅಂತ ಇದ್ದರು. ನಮ್ಮ ಹಿರೇಮಠ ಅವರು ಭಾಳ ಎನ್ಕರೇಜ್ ಮಾಡಿದರು. ಕೆನಡಾ ಫೆಲೋಶಿಪ್ ಕೂಡ ಆಗಿತ್ತು ನನಗೆ. ಒಂದು ವೇಳೆ ನಾನು ಡಿಪಾರ್ಟ್ಮೆಂಟಿಗೆ PSI selection ಆಗಲಿಲ್ಲ ಅಂದರೆ ನಾನು ಸೈಂಟಿಸ್ಟ್ ಆಗಿರ್ತಿದ್ದೆ, DNA ಇದನ್ನು ಆಗ್ತಿದ್ದೆ. ರಿಟ್ರೋ ಟ್ರಾನ್ಸ್ಕ್ರಿಪ್ಷನ್ ಅಂತಂದರೆ it's a very, ಈಗಂದರೆ ತುಂಬ ಅಡ್ವಾನ್ಸ್ಡ್. ನಾವು ಆವಾಗನೇ ಇದ್ರ ಬಗ್ಗೆ ನಾನು ಥಿಯರಿ ಬರೆದಿದ್ದೆ, ರಿಟ್ರೋ ಟ್ರಾನ್ಸ್ಕ್ರಿಪ್ಷನ್ ಬಗ್ಗೆ, MSc final year ಇದ್ದಾಗ.
ಸೊ ಈಗ ನೀವು ಅದೇ ಕ್ಷೇತ್ರ ಮುಂದುವರಿಸಿದ್ರೆ ಈ ಬಹಳ ದೊಡ್ಡ ಹುದ್ದೆಲಿ ಇರ್ತಿದ್ರಿ ನೀವು. ನೀವು ಒಬ್ಬ ವಿಜ್ಞಾನಿ ಈಗ.
ಹೌದು, ಸೈಂಟಿಸ್ಟ್ ಆಗಿರ್ತಿದ್ದೆ, ಭಾಳ ಆಸಕ್ತಿ ಇತ್ತು ನನಗೆ. ಇವತ್ತಿಗೂ ಕೂಡ ನಾನು ಫ್ರೀ ಇದ್ದಾಗ ಅದನ್ನೇ ನೋಡ್ತೇನೆ ನಾನು. ಈ ಕೋವಿಡ್ ಕೂಡ ಅದೇ, ಕೋವಿಡ್ ಕೂಡ RNA based virus ಅದು. ಹೀಗಾಗಿ HIV character ಮತ್ತು ಆ ಕೋವಿಡ್ ಕ್ಯಾರೆಕ್ಟ್ರು ಅಡ್ವಾನ್ಸ್ಡ್ ಫೇಸಲ್ಲಿದ್ದಾಗ ಇದು HIVಕ್ಕಿಂತ 100 ಟೈಮ್ಸ್ ಮುಂದೆ ಇದು ಕೋವಿಡ್. ಸಡನ್ ಡೆತ್ ಆಗ್ತದಲ್ಲ, ಈ ರೆಮ್ಡಿಸಿವಿರ್ ಎಲ್ಲ ಕೊಟ್ಟರಲ್ಲ, ಯಾವ ಅವೆಲ್ಲ HIV ಕೊಡೋ ಇದನ್ನವೆಲ್ಲ ಮೆಡಿಸಿನ್
ಓ ಹಾಂ ಹಾಂ,
ರೆಮ್ಡಿಸಿವಿರ್ ಕೊಡ್ತಾರಲ್ಲ, ಎದಕ್ಕೆ ಅವೆಲ್ಲ HIV ಕೊಡೋ ಮೆಡಿಸಿನ್ ಆ್ಯಕ್ಚುಲಿ ಅವು, ಏಡ್ಸಿಗೆ ಕೊಡೋ ಮೆಡಿಸಿನ್ ಅವು ಇಂಜೆಕ್ಷನ್. ಅದರದ್ದು ಮುಂದುವರೆದ 100 ಟೈಮ್ಸ್ ಮುಂದುವರೆದಂಥ ಭಾಗ ಇದು ಕೋವಿಡ್.
ಓಕೆ,
ಯಾಕಂದರೆ ಡೈರೆಕ್ಟಾಗಿ ಇಮ್ಯೂನ್ ಸಿಸ್ಟಮ್ಗೆ ಅಟ್ಯಾಕ್ ಮಾಡೋದು HIV, ಇದು ಕೂಡ ಇಮ್ಯೂನ್ ಸಿಸ್ಟಮ್ನೇ ಅಟ್ಯಾಕ್ ಮಾಡಿಬಿಡ್ತದೆ.
ಕರೆಕ್ಟ್. ಲಂಗ್ಸ್ ಬ್ರೀತಿಂಗ್ನೇ ಕಟ್ ಮಾಡಿಬಿಡುತ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎಸ್, ಸೊ ಅದನ್ನು ಓದಿದ್ರಿ ತಾವು.
ಹ್ಞೂ Deoxy nucleic acid.
Very nice. So ಆ ಥರ MSc ಮುಗೀತು ತಮ್ಮದು.
ಹಾಂ, MSc genetic engineering ಆಯಿತು. ಅದಾದ ನಂತರ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲೇ ನಾನು ಸ್ವಲ್ಪ ಅದ್ರ ಜೊತೆಗೆ ಜಾಸ್ತಿ ಸ್ಟಡಿ ಮಾಡ್ತಾ ಮಾಡ್ತಾ, ಹಾಂ, ಕಾಲೇಜ್ ಡೇಸ್ನಲ್ಲೇ ನಾನು BSc first year ಇದ್ದಾಗ ಆರ್ಮಿಗೆ ಹೋಗ್ಬೇಕಂತ ಭಾಳ ಇತ್ತು ಆ್ಯಕ್ಚುಲಿ ನನಗೆ.
ಯಾವ ಕಾಲೇಜ್ ಡೇಸಿಂದನೇ?
ಇಂಡಿಯನ್ ಆರ್ಮಿಗೆ ಇದು ಮಾಡ್ಬೇಕಂತೇಳಿ ಸ್ಟಾಫ್ ಸೆಲೆಕ್ಷನ್ ಕಮಿಷನಲ್ಲಿ ಈ ರಿಟರ್ನು ಕೂಡ ಕ್ಲಿಯರ್ ಆಗಿತ್ತು ನಂದು. ಸ್ಟೇಟ್ ನ್ಯಾಷನಲ್ ಲೆವೆಲ್ ಇದರಲ್ಲಿ ಕ್ಲಿಯರ್ ಆಗಿತ್ತು. ಬಟ್ ಫೈನಲ್ ಇದನ್ನು ಬೆಂಗಳೂರು ಕಂಟೋನ್ಮೆಂಟ್ನಲ್ಲಿ ಅದರ ಎಕ್ಸಾಮ್ ಕಂಡಕ್ಟ್ ಮಾಡಿದರು. ಫೈನಲ್ ನಾನು ಕ್ಲಿಯರ್ ಮಾಡೋಕ್ಕಾಗಲಿಲ್ಲ. I was not qualified final ಇದಕ್ಕೆ. ಅದಾದಮೇಲೆ ತುಂಬ ಇದನ್ನಾಗಿತ್ತು. ನಮ್ಮ ಅಣ್ಣನಿಗೆ ತಂದಿದ್ದು PSI form, ನೀ ಓದಲೆ ಅಂಥೇಳಿ. ಅವನದು ಈ BFA degree ಮುಗೀತಲ್ಲ, ಅದು ಕೂಡ ಡಿಗ್ರಿ ಬರ್ತದೆ ಓದು ಅಂಥೇಳಿ. ಅವನಿಗೆ ಇದರಲ್ಲಿ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ನಾನು ಓದೋದೇ ಇಲ್ಲ, ನನಗೆ ಎಕ್ಸಾಮೇ ಈ PSIನೇ ಬೇಡ ಅಂತ ಹೇಳಿದ್ದ. ಅವನಿಗೆ ತಂದಿದ್ದಿದ್ದು ಫಾರ್ಮು ನಾ ಫಿಲಪ್ ಮಾಡಿದೆ. ನನಗೆ ಬಿಡ, ಸುಮ್ಮನೆ ವೇಸ್ಟ್ ಆಗ್ತದೆ ಅಂಥೇಳಿ.
ಹಾಂ,
ಅಂತ ನನಗೆ ಆರ್ಮಿಯಲ್ಲಿ ಇಂಟ್ರೆಸ್ಟ್ ಇತ್ತು ನನಗೆ ಆ್ಯಕ್ಚುಲಿ. ಯಾಕಂದರೆ ನಾವು NCC, ನಮ್ಮಣ್ಣನೂ NCC ಮಾಡ್ತಾಯಿದ್ದ ಇದರಲ್ಲಿದ್ದಾಗ, PUC ಇದ್ದಾಗ. ನಾನು BScಲಿದ್ದ ಪೂರ್ತಿ NCC complete ಮಾಡಿದೆ. ನಮಗೆ ಆರ್ಮಿಗೆ ಯಾರೇ NCC ಮಾಡಿದವ್ರಿಗೆ ಇಂಡಿಯನ್ ಆರ್ಮಿಗೆ ಹೋಗೋದೊಂದು ಬಿಗ್ ಡ್ರೀಮ್, ಆರ್ಮಿಯಲ್ಲಿ ಕೆಲಸ ಮಾಡಬೇಕು ಅಂಥೇಳಿ. ನಾನು ಅದರಲ್ಲಿ ಭಾಳ ಕಾನ್ಸಂಟ್ರೇಟ್ ಮಾಡಿದೆ. ಬಟ್ ಫೈನಲ್ ರೌಂಡ್ನಲ್ಲಿ ಕ್ವಾಲಿಫೈ ಆಗಲಿಲ್ಲ. ನಮ್ಮ ಅಣ್ಣನಿಗೆ ಇದ್ರದ್ದು ಫಾರ್ಮ್ ತೊಗೊಂಬಂದಿದ್ರು. ಅವನು ನಾನು ಇದನ್ನೇ ಕಂಟಿನ್ಯೂ ಮಾಡ್ತೇನೆ, ಡ್ರಾಯಿಂಗ್ನಲ್ಲಿನೇ ಕಂಟಿನ್ಯೂ ಮಾಡ್ತೇನೆ ಅಂತ ಅವನು ಹೆಂಗೂ ಇಂಥಲ್ಲಿ ಗೋಲ್ಡ್ ಮೆಡಲ್ ಬಂದಿದ್ದ. ಇದರಲ್ಲಿ ಚಿತ್ರಕಲಾ ಪರಿಷತ್ನಲ್ಲಿ ಆಲ್ರೆಡಿ ಅವನ ಕರಿಯರ್ ಅವ್ನು ನೋಡ್ಕೊಳ್ತಾ ಇದ್ದ. ಅದಕ್ಕೆ ನಮ್ಮ ಫಾದರ್ ಏನಿದ್ರು, ಆಯ್ತಪ್ಪಲೇ ನೀನಾರು ತುಂಬು ಇದನ್ನು ತಗೋ ಅಂತೇಳಿ. ನಾನು ಮತ್ತಿದು ಇದನ್ನಾಗಿದ್ದಿಲ್ಲಲ್ಲ, ಅದು ತುಂಬಿದೆ. ಅದು ಎಕ್ಸಾಮ್ ಇದನ್ನು ಬಂತು, ಇಂಟ್ರೆಸ್ಟ್ ಬಂತು. ಹೆಂಗೂ ಇದಕ್ಕೆ ಓದಿದ್ನಲ್ಲ ನಾನು ಆರ್ಮಿ ಇದರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್. ಮತ್ತು ಇವನ್ ನಾನು IAS KS ಕೂಡ ಬರೆದಿದ್ದೆ. ನಾನು ಸಿಕ್ಕಾಪಟ್ಟೆ ಓದ್ತಾ ಇದ್ದೆ.
PSI ಮೊದಲು?
ಹಾಂ, PSIಗಿಂತ ಮುಂಚೆ ನಾನು ಇದಕ್ಕೂ KS IASಗೂ ಪ್ರಿಪೇರ್ ಆಗಿದ್ದೆ. ಒಂದು ಸಾರಿ ಪ್ರಿಲಿಮ್ ಬರೆದಿದ್ದೆ, ಆಗಿದ್ದಿಲ್ಲ. ಬಟ್ KS ಕೂಡ ಕ್ಲಿಯರ್ ಆಗಿತ್ತು ನಂದು, ಪ್ರಿಲಿಮ್ಸ್ ಕ್ಲಿಯರ್ ಆಗಿತ್ತು ನಂದು. 99 ಬ್ಯಾಚಲ್ಲಿ, 99 ಬ್ಯಾಚಲ್ಲಿ ಕ್ಲಿಯರ್ ಆಗಿತ್ತು. ಅವೇಟಿಂಗ್ ಫಾರ್ ರಿಟರ್ನ್ ಎಕ್ಸಾಮಿಗೆ ಇದಕ್ಕೆ ವೇಟ್ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಇದು ಕೂಡ ಸೆಲೆಕ್ಷನ್ ಆಯಿತು PSIನಲ್ಲಿ. ಸ್ಟೇಟಿಗೆ 5th rank ನನ್ನ ರಿಟರ್ನಲ್ಲಿ. 1 ಲಕ್ಷ ಜನ ಎಕ್ಸಾಮ್ ಬರೆದ್ರೆ I stood 5th to the state.
In PSI exam?
PSI ಎಕ್ಸಾಮಲ್ಲಿ, ರಿಟರ್ನ್ ಎಕ್ಸಾಮಲ್ಲಿ ರಾಜ್ಯಕ್ಕೆ.
Wow, ಮೆರಿಟು.
ಮೆರಿಟ್. 1 ರೂಪಾಯಿ ಯಾರಿಗೂ ನಾವು ಲಂಚ ಕೊಟ್ಟಿಲ್ಲ. ಆಮೇಲೆ ಹೆಂಗಂತ ಹೇಳಿದರೆ, ಮನೆಗೆ ಅವಾಗ ಸಿ ದಿನಕರ್ ಸಾಹೇಬ್ರು ಇದ್ದರು, ಬಹುಶಃ ನೀವು ಕೇಳಿರ್ಬೋದು.
ದಿನಕರ್. ಈ ಪುಸ್ತಕ ಎಲ್ಲ ಬರೆದು ರಾಜ್ಕುಮಾರ್ ಬಗ್ಗೆ.
ದಿನಕರ್ ಸಾಹೇಬರು, ಡಾಕ್ಟರ್ ರಾಜ್ಕುಮಾರ್ ಇದರಲ್ಲಿ very honest to the core, ತುಂಬ ಹಾನೆಸ್ಟು. ಮತ್ತು ಯಾವ ಪೊಲಿಟಿಕಲ್ ಇದಕ್ಕೂ ಈಲ್ಡಿಗೂ ಪ್ರೆಷರ್ಗೆ ಈಲ್ಡ್ ಆಗದೆ ಇರುವಂಥ ಒಬ್ಬ ಈ ರಾಜ್ಯ ಕಂಡಂಥ ಒಬ್ಬ ಅದ್ಭುತ IPS officer ಅವರು. ಹೆಂಗೆ ಎಲ್ಲಿವರೆಗೆ ಅವರು ಸ್ಟ್ರಿಕ್ಟ್ ಇಟ್ಟಿದ್ರು ಅಂತ ಹೇಳಿದರೆ, ಈಗ ಮನೆಗೆ ಆರ್ಡರ್ ಕೊಡೋಕ್ಕೆ ಬರ್ತಾರಲ್ಲ, ಜಾಬ್ ಸೆಲೆಕ್ಷನ್ ಆಯಿತು ಅಂತ ಆರ್ಡರ್ ಬರ್ತದಲ್ಲ, ಬೆಳಗ್ಗೆ 5:30 6 ಗಂಟೆಗೆ ಅವನು ಕೊಡೋಕೆ ಬಂದ. ನಮ್ಮ ತಂದೆ ಏನೋ ಖುಷಿಯಿಂದ ತೊಗೊಳಕ್ಕೆ ಬಂದರು. ಅವಾಗ ಖುಷಿಯಾಗಿ, ಸರ್ ನಿಮ್ಮ ಮಗಂದು ಜಾಯ್ನಿಂಗ್ ಆರ್ಡರ್ ಇದೆ, ಬನ್ನಿ ಬನ್ನಿ ಒಳಗೆ ಬರ್ರಿ ಬರ್ರಿ, ಸ್ವಲ್ಪ ಟೀ ಕುಡೀರಿ. ಏ ಇಲ್ಲ ಸರ್, ಒಳಗಡೆ ಬರೋಂಗಿಲ್ಲ, ಸಾಹೇಬ್ರು ಬೈತಾರೆ, ನಾವು ನಿಮ್ಮ ಮನೇಲಿ ಟೀ ಕೂಡ ಕುಡಿಯೋಂಗಿಲ್ಲ.
ನೋಡಿ, ಮನೆಗೆ ಬಂದರೆ ಈಗ ಲಕ್ಷಗಟ್ಟಲೆ ದುಡ್ಡು ತಿಂದು ಜೈಲಿನಲ್ಲಿದ್ದಾರೆ ಇನ್ನೂ ಈಗ PSI ಸ್ಕ್ಯಾಮ್ನಲ್ಲಿ.
PSI scam,
PSI ಅಂತ ಕಾನ್ಸ್ಟೇಬಲ್ ಅಂತ ಹಿಡಿದು ADGP ಲೆವೆಲ್ನಲ್ಲಿ ಜೈಲಲ್ಲಿದ್ದಾರೆ. ದಿನಕರ್ ಸಾಹೇಬ್ರು ಏನು ಹೇಳಿದರು, ನಮ್ಮಿಂತ್ರ ಸಿಲೆಕ್ಟೆಡ್ ಆದಂಥ ಕ್ಯಾಂಡಿಡೇಟ್ ಕಡೆಯಿಂದ ಟೀ ಕೂಡ ಕುಡಿಬಾರ್ದು ಅಂತ ಆರ್ಡರ್ ಮಾಡಿದರು. ಅವನ ಮನೆ ಬಾಗಿಲು ತನಕ ಬಂದು ಆರ್ಡರ್ ಕಾಪಿ ಕೊಟ್ಟು ಹೋದ ಅವನು. ಮನೆಗೆ ಬನ್ನಿ ಟೀ ಕುಡಿ ಅಂದರೆ, ಇಲ್ಲ ಸರ್ ಸಾಹೇಬ್ರು ಬೈತಾರೆ ನಮಗೆ, ದಿನಕರ್ ಸಾಹೇಬ್ರು ಬೈತಾರೆ ಅಂತೇಳಿ. ರಿಕ್ರೂಟ್ಮೆಂಟ್ ಹೆಡ್ ದಿನಕರ್ ಸಾಹೇಬ್ರು ಇದ್ರು ಅವಾಗ. ಅಂದರೆ ಆ ಇದರಲ್ಲಿ ನಾನು ಸೆಲೆಕ್ಟ್ ಆದವರು.
Full transparency.
Transparent, total transparent. ಆವಾಗಲೂ ಕೂಡ ರಿಟ್ ಹಾಕಿದ್ರು, ಇದನ್ನು ಕ್ಯಾನ್ಸಲ್ ಮಾಡಬೇಕು. ಎಲ್ಲ ಎಕ್ಸಾಮ್ನಲ್ಲಿ ಒಂದು ಏನು ಕೆಟ್ಟ ಪದ್ಧತಿ ಅಂತ ಇದ್ದರೆ ಒಂದು ಸ್ಟೇ ಹಾಕಿಬಿಡ್ತಾರೆ, ಯಾರು ಸೆಲೆಕ್ಷನ್ ಆಗಿರಲ್ಲ ಒಂದು ಸ್ಟೇ ಹಾಕಿಬಿಡ್ತಾರೆ.
ಹಾಂ
ನಮ್ಮ ಇದಕ್ಕೂ ಕೂಡ ಸ್ಟೇ ಹಾಕಿದ್ರು, ಸೆಲೆಕ್ಷನ್ ಫೈನಲ್ ಇದಕ್ಕೂ ಕೂಡ ಸ್ಟೇ ತೊಗೊಂಬಂದ್ಬಿಟ್ಟಿದ್ರು.
ಹಾಂ
ಆವಾಗ ನಮಗೆ ಸ್ವಲ್ಪ ಇದನ್ನಾಗಿತ್ತು, ಏನಪ್ಪ ತಲೆ ಕೆಟ್ಟಿತ್ತು, ಎಷ್ಟೆಲ್ಲ ಓದಿದ್ವಿ, ಕ್ಲಿಯರ್ ಆಯಿತು, ಈ ಸ್ಟೇ ಬಂತಲ್ಲ. ಆ ಟೈಮಿಗೆ ಏನಾಯಿತು, ಗುಜರಾತದಲ್ಲಿ ದೊಡ್ಡ ಭೂಕಂಪ ಆಯಿತು, ಸಿಕ್ಕಾಪಟ್ಟೆ ಸಾವು ನೋವು, ಪೇಪರಲ್ಲೆಲ್ಲ ಬರ್ತಿತ್ತು ವಿತ್ ಫೋಟೋ, ಆ ಹೂತ್ ಹಾಕೊಂಡ ಬಾಡಿ ಎಲ್ಲ. ಅವಾಗ ಧಾರವಾಡದಲ್ಲಿ ಒಂದು ಟೀಮ್ ಇತ್ತು ನಮ್ಮದೇ ಸ್ನೇಹಿತರದು, ಯೂನಿವರ್ಸಿಟಿಯಲ್ಲಿ ಓದಂಥವ್ರು, ಮಂಜುನಾಥ್ ಸುಳ್ಳೊಳ್ಳಿ, ಆನಂದ್ ಕಬ್ಬೂರಿ, ಕೃಷ್ಣ ಅಂಥೇಳಿ, ವಿಲಾಸ್ ನಾಂದೋಡ್ಕರ್ ಅಂಥೇಳಿ ಒಂದು 5-6 ಜನ. ಈಗ ಆನಂದ್ ಕಬ್ಬೂರಿ ನನ್ನ ಜೊತೆಗೆ PSI ಇದ್ದಾರೆ, ಈಗ DSP ಇದ್ದಾರೆ. ಆವಾಗ ಸ್ಟೂಡೆಂಟ್ ನಾವು, ಅಂದರೆ ಜಸ್ಟ್ ಮುಗ್ದಿತ್ತಲ್ಲ ನಮ್ಮದು ಡಿಗ್ರಿ ಮುಗಿಸಿ MSc ಮುಗಿಸಿ ಇನ್ನೇನು ಪೊಲೀಸ್ ಫೋರ್ಸಿಗೆ ಜಾಯ್ನ್ ಆಗೋ ಹೊತ್ತಿಗೆ ಸ್ಟೇ ಇತ್ತು. ಆ ಹೊತ್ತಿಗೆ ಇಲ್ಲಿ ದೊಡ್ಡ ಭೂಕಂಪ ಆಗಿತ್ತು. ನಾವೇನು ಮಾಡಿದ್ವಿ, ಎಲ್ಲರೂ ಬೇರೆ ಬೇರೆ ರೀತಿ ಯೋಚನೆ ಮಾಡ್ತಿದ್ರು. ನಾವೇನು ಮಾಡಿದ್ವಿ, ನಾವು ಅಲ್ಲೇ ಹೋಗಿ ಯಾಕೆ ಸರ್ವ್ ಮಾಡಬಾರ್ದು ಜನಗಳಿಗೆ, ಅಲ್ಲೇ ಹೋಗಿ ಯಾಕೆ ನಾವು ಸರ್ವಿಸ್ ಮಾಡಬಾರ್ದು ಅಂತೇಳಿ ನಾವು 5 ಜನ ಸೇರಿಕೊಂಡು ಅಲ್ಲಿ ಹೋದ್ವಿ, ಗುಜರಾತಿಗೆ ಹೋದ್ವಿ, ಭುಜಿಗೆ ರೈಲ್ ಹತ್ಕೊಂಡು.
ರೈಲ್ ಹತ್ಕೊಂಡು ಹೋದ್ರಿ?
ಅಜ್ಮೀರ್ ಎಕ್ಸ್ಪ್ರೆಸ್ ಟ್ರೈನ್ ಇನ್ನೂ ನೆನಪಿದೆ ನನಗೆ, ಧಾರವಾಡ ಟ್ರೈನಲ್ಲಿ.
ಧಾರವಾಡ ಟು
ಹಾಂ, ತಂದೆಗಿಂದೆಗೆ ಜಾಸ್ತಿ ಹೇಳಿಲ್ಲ, ಏ ಇಲ್ಲ ಅಂತಲ್ಲಿ ಭೂಕಂಪ ಆಗೈತೆ, ಏ ಏನು ನೋಡು ವಿಚಾರ ಆದಾಗೈತಿ, ಇಲ್ಲ ಹೋಗ್ಬೇಕಂದ್ರೆ ಹೋಗ್ಬೇಕು, ಹೋಗ್ಬೇಕಂದ್ರೆ ಹೋಗಲೇಬೇಕು, ತಲೆಯಲ್ಲಿ ಬಿತ್ತು ಬಿಡ್ತದು. ಅಷ್ಟು ಇಷ್ಟು ದುಡ್ಡು ಇದ್ದಿದ್ದನ್ನು ಕಲೆಕ್ಟ್ ಮಾಡ್ಕೊಂಡು ಸೀದಾ ಅಲ್ಲಿ ಹೋಗ್ಬಿಟ್ವಿ. ಹೋಗಿ ಅಲ್ಲಿ ಕಂಟಿನ್ಯೂಸ್ 14 ದಿನ ವರ್ಕ್ ಮಾಡಿದ್ವಿ. ಇಂಟರ್ನ್ಯಾಷನಲ್ ರೆಡ್ ಕ್ರಾಸ್ ಸೊಸೈಟಿ ಅಂತ, ಮರುಭೂಮಿ ಅದು, ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಅದು ಭುಜ್. ಏನು ನನಗೆ ಆ್ಯಕ್ಚುಲಿ ಮನಸ್ಸು ಪರಿವರ್ತನೆ ಆಗಿದ್ದೆ ಅವಾಗ. ಯಾಕಂತ ಹೇಳಿದ್ರೆ ಎಷ್ಟೆಂಥ ದೊಡ್ಡ ದೊಡ್ಡ ಶ್ರೀಮಂತರಿದ್ದರು, ಎಷ್ಟೆಷ್ಟ ಫ್ಯಾಮಿಲಿ, 30 ಸೆಕೆಂಡಲ್ಲಿ, 30ರಿಂದ 1 ನಿಮಿಷ ಸೆಕೆಂಡಲ್ಲಿ ಎಲ್ಲ ನೆಲಸಮ. ಈ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಏನಲ್ಲ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಲ್ಲಿ ಎಲ್ಲ ಹಿಂಗಿದ್ದಿದ್ದು ಹಿಂಗಿದ್ದು. ನಾವು ಡೆಡ್ ಬಾಡಿ ತೆಗಿಬೇಕಾದ್ರೆ ಪಾಪ ಒಂದು ತಂದೆ ಮಕ್ಕಳು ಹಾಗೆ ನೆಲಸಮ ಆಗಿಬಿಟ್ಟಿದ್ರು. ಅವಾಗ ನನಗನ್ಸಿದ್ದು ಅವರಿಗೂ ಆಕಾಂಕ್ಷೆ ಅನ್ನೋದಿತ್ತು, ಪ್ಲ್ಯಾನ್ ಅಂತ ಇತ್ತು ಅವ್ರಿಗೂ ಕೂಡ, ಜೀವನದಲ್ಲಿ ಹಂಗಾಗಬೇಕು ಹಿಂಗಾಗಬೇಕಿತ್ತು.
ಕನಸುಗಳಿದ್ವು.
ರಾತ್ರಿ ಕನಸು ಕಾಣ್ಬೇಕಾದ್ರೆ ಪೂರ್ತಿ ನೆಲಸಮ ಆಗಿಬಿಟ್ಟಿದ್ರು. 14-15 ದಿನ ಹೂತು ಹಾಕಿದ ಡೆಡ್ ಬಾಡಿ ಒಂದು ಕೈ ಎಳೆದ್ರೆ ಕೈನೇ ಕೈಯಲ್ಲಿ ಬರೋದು, ಅಷ್ಟು ಇದನ್ನಾಗಿತ್ತು. ಸಿಕ್ಕಾಪಟ್ಟೆ ಡೆಡ್ ಬಾಡಿ ಎತ್ತಿದ್ದೀವಿ ಅವಾಗ. ನಾವು ಹೊರಗಡೆ ಬಂದು 3-4 ದಿನದವರೆಗೆ ನಮ್ಮ ಬ್ರೀತಲ್ಲಿ ಆ ಡೆಡ್ ಬಾಡಿ ಸ್ಮೆಲ್ಲೇ ಇತ್ತು, ಅಷ್ಟು ಇದನ್ನು ಎಲ್ಲ ಬರೀ ಹೆಣ ತೆಗೆದು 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 ನನಗೆ ಅನಿಸಿದ್ದು, ಜೀವನದಲ್ಲಿ ನಾವು ಜಾಸ್ತಿ ಪ್ಲ್ಯಾನ್ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಆ ಪ್ರಕೃತಿ ಪ್ಲ್ಯಾನ್ ಮುಂದೆ ನಮ್ಮ ಪ್ಲ್ಯಾನ್ ಏನೂ ನಡೆಯೋದಿಲ್ಲ. ಆದರೆ ನಮ್ಮ ಕೆಲಸ ನಾವು ಮಾಡ್ತಾನೆ ಇರಬೇಕು. ನಮ್ಮ ಮನಸ್ಸಲ್ಲಿ ಏನು ಬರ್ತದೆ, ಒಳ್ಳೆಯ ದಾರಿ, ಉದ್ದೇಶ ಸರಿ ಇದ್ದರೆ ಅದನ್ನು ನಾವು ಮಾಡ್ತಾನೆ ಇರ್ಬೇಕು. ಹೀಗಾಗಿ ನಾನು ಜಾಸ್ತಿ ಪ್ಲ್ಯಾನ್ ಮಾಡೋಕ್ಕೆ ಹೋಗಲ್ಲ. ಕೆಲವರು ಮುಂದಿನ ವರ್ಷ ಹಿಂಗಾಗಬೇಕು, ಇನ್ನು 2 ವರ್ಷ ಆದ ನಂತರ ನಾನು MLA ಆಗಬೇಕು, ಅದಕ್ಕೋಸ್ಕರ ಹಿಂಗಾಗಬೇಕು, ಅಥವಾ ಇನ್ನು 2 ವರ್ಷ ಆದಮೇಲೆ ನಾನು ಸ್ವಂತ ಈ ಥರ ವೆಹಿಕಲ್ ತೊಗೋಬೇಕು, ಇಷ್ಟು ನಂದು ಇನ್ಕಮ್ ಇರಬೇಕು, ಅದಕ್ಕೋಸ್ಕರ ನಾನು ಈಗ ಏನೇನು ಮಾಡಬೇಕು. ನಾನು ಆ ಥರ ಯಾವತ್ತಿಗೂ ಜೀವನದಲ್ಲಿ ಪ್ಲ್ಯಾನ್ ಮಾಡಿಲ್ಲ. ಮನಸ್ಸಿನಲ್ಲಿ ಆ ತಕ್ಷಣಕ್ಕೆ ಆ ಒಂದು ಮಿಷನ್ ಬೇಸ್ಡ್ ಲೈಫ್ ನಂದು. ಅವಾಗಿಂದ ನನ್ನ ಇದನ್ನು ಚೇಂಜ್ ಆಗಿತ್ತು. ನಾನು ಯಾವತ್ತಿಗೂ ಕೂಡ ತೀರಾ ಬೇಜಾರಾದರೆ ವಿವೇಕಾನಂದರ ಪುಸ್ತಕ ಅವಾಗ ಓದ್ತಿದ್ದೆ, ಈಗಲೂ ಕೂಡ ಓದ್ತೀನಿ ನಾನು. ಮನಸ್ಸಿಗೆ ಇದನ್ನಿಲ್ಲ ಅಂತ ಹೇಳಿದ್ರೆ, ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ, ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಾವು ಯಾವತ್ತಿಗೂ ಕೂಡ ಈ ಯಾರು ನಿಜವಾಗಲೂ ಅಸಹಾಯಕರಿದ್ದಾರೆ ಅವರ ಸಹಾಯಕ್ಕೆ ನಾವು ಹೋಗ್ಬೇಕಂತೆ. ಈ ಎಸ್ಪೆಷಲಿ ನ್ಯಾಚುರಲ್ ಕೆಲೆಮಿಟೀಸ್ ಆದಾಗ, ಆ ಪ್ರಕೃತಿ ವಿಕೋಪ ಆದಾಗ, ಆ ರೋಗ ರುಜಿನಗಳಿದ್ದಾಗ ಅಲ್ಲಿ ನಾವು ಅವ್ರ ಸೇವೆ ಮಾಡಬೇಕಂತೆ. ಆವಾಗ ಅವರು ಒಂದು ಆಶೀರ್ವಾದ ಮಾಡ್ತಾರಲ್ಲ, ಅದು ನಮ್ಮ ಯಶಸ್ಸಿಗೆ ಅದೊಂದು ದಾರಿ ಆಗುತ್ತೆ ಜೀವನದಲ್ಲಿ, ಅದು ನಮ್ಗೆ ಸರಿಯಾದ ದಾರಿ. ಅದು ನಾನು ಗುಜರಾತ್ನಲ್ಲಿ ಅದು ಮುಗಿಸ್ಕೊಂಡು ಬಂದು ಮೂರನೇ ದಿನಕ್ಕೇ ನಮಗೆ ಆರ್ಡರ್ ಸಿಕ್ಬಿಡ್ತು, ಅದು ಸ್ಟೇ ಕ್ಲಿಯರ್ ಆಗಿಬಿಡ್ತು. <laughs> ಹಾಂ, ಅದು ಸ್ಟೇ ವೆಕೆಟ್ ಆಗಿಬಿಡ್ತು.
ಕೇಸ್ ಮುಗ್ದೋಯ್ತು.
ದಿನಕರ್ ಸಾಹೇಬ್ರು ಇದ್ದರು, ಅವರು ಯಾವುದಕ್ಕೂ ಕೇರ್ ಮಾಡ್ತಾ ಇರಲಿಲ್ಲ. ಅವರು ಮತ್ತು ಅಜಯ್ ಕುಮಾರ್ ಸಿಂಗ್ ಸಾಹೇಬರು ಟ್ರೈನಿಂಗ್ ಹೆಡ್ ಇದ್ದರು, ಇವರು ರಿಕ್ರೂಟ್ಮೆಂಟ್ ಹೆಡ್ ಇದ್ದರು ಸಿ ದಿನಕರ್ ಸಾಹೇಬರು. ನಾವು ಅಲ್ಲಿ ಹೋಗಿ ಮುಗಿಸಿ ರೆಡ್ ಕ್ರಾಸ್ ಜೊತೆಗೆ ವರ್ಕ್ ಮಾಡಿದ್ದೀವಿ ನಾವು, ಇಂಟರ್ನ್ಯಾಷನಲ್ ರೆಡ್ ಕ್ರಾಸ್ ಜೊತೆಗೆ. ಅಲ್ಲಿ ಟೆಂಟ್ ಹ್ಯಾಂಗೆ ಹಾಕಬೇಕು, ಅಲ್ಲಿ ರೋಗಿಗಳನ್ನ ಎಲ್ಲರ ಕೈ ಕಟ್ಟಾಗಿ ಬರೋರು. ಆಮೇಲೆ ಒಂದು ಚಿಕ್ಕ ಮಗು ಇತ್ತು, ಶೈಜಲ್ ಕೌರ್ ಅಂತ ಚಿಕ್ಕ ಹುಡುಗಿ, ಅದರದ್ದು ಅಪ್ಪ ಅಮ್ಮ ಇದ್ದಿದ್ದಿಲ್ಲ, ಅದು ಒಂದೇ ಇತ್ತು. ಅದ್ರದ್ದು ಮಾಮ ಬಂದಿದ್ದ ಬಾಂಬೆಯಿಂದ. ರಾತ್ರಿ ಹೊತ್ತು ಏರ್ಪೋರ್ಟಲ್ಲಿ ಅದನ್ನು ಎತ್ಕೊಂಡು ನಾನು ಅದ್ರ ಇಷ್ಟು ಇಷ್ಟು ಕಟ್ಟಾಗಿತ್ತು ಅದ್ರ ಕಾಲು ಪೂರ್ತಿ. ಚಿಕ್ಕ ಮಗು, ಮೇ ಬಿ ಒಂದು 5ರಿಂದ 6 ತಿಂಗಳ ಮಗು ಇರ್ಬೋದು. ಅದಕ್ಕೆ ಬ್ಯಾಂಡೇಜ್ ಹಾಕಿದ್ರು, ಅದು ನಿದ್ದೆ ಬರ್ತಿರ್ಲಿಲ್ಲ. ನಾವು ವಾಪಸ್ ಬರಬೇಕಾದ್ರೆ ನಾವು ಗಜರಾಜ್ ಅಂತ ಇಂಡಿಯನ್ ಏರ್ಫೋರ್ಸದ್ದು ಇದನ್ನದು ವಾರ್ ಏರ್ಕ್ರಾಫ್ಟ್ ಅದು, ಅದರಲ್ಲಿ ನಮ್ಮನ್ನು ತೊಗೊಂಡು ಬಂದರು ಬಾಂಬೆಗೆ. ಬರಬೇಕಾದ್ರೆ ಆ ಮಗುನ ನಾನು ಎತ್ಕೊಂಡು ಇಡೀ ರನ್ವೇಯಲ್ಲಿ ಓಡಾಡಿಕೊಂಡು ಅದನ್ನು ಇದನ್ನು ಮಾಡ್ತಾಯಿದ್ದೆ. ನಾವು ರನ್ವೇಯಲ್ಲಿನೇ ನಾವು ಇದ್ದಿದ್ದು ಎಲ್ಲ, ಈ ಒಂದು ಇಡೀ ಪೂರ್ತಿ ದಿನ ರನ್ವೇಯಲ್ಲಿ ಕಳೆದಿದ್ದು ಟೈಮು. ಆ ಮಗು ಅಳ್ತಾ ಇತ್ತು, ಚಿಕ್ಕ ಮಗು. ಬಹುಶಃ ಈಗೇನಾದರೂ ಅದು ಕಂಡ್ರೆ ಗುರುತು ಸಿಗಲಿ ಅಂತ ನಾ ಒಂದು ಇದನ್ನು ಮಾಡ್ತೇನೆ. ಭಾಳ ನಮಗೆ ಇದನ್ನಾಗಿತ್ತು ಅದು. ಆ ಒಂದು ಇದನ್ನ ಇರ್ತದೆ, ಏನೋ ಆಶೀರ್ವಾದ ಅನ್ನೋದು ಇರ್ತದೆ. ಪಾಪ ಆ ಮಗು ನೋಡಿ, ಆ ಮಗು ಯಾರು, ನಾವ್ಯಾರು, ನೂರಾರು ಜನ ಸಂತ್ರಸ್ತರು ಅವಾಗ ಅಲ್ಲಿ. ಅಲ್ಲಿಂದ ವಾಪಸ್ ಬಂದಮೇಲೆ ನಮಗೆ PSIನಲ್ಲಿ ಹೋಗೋದಕ್ಕೆ ನಮ್ಗೆ ಅವಕಾಶ ಸಿಕ್ತು, ಆರ್ಡರ್ ಸಿಕ್ತು.
ಆರ್ಡರ್ ಸಿಕ್ತು. ಯಾವ ವರ್ಷ ಅದು?
2000, 2000ನೇ ಇಸ್ವಿಯಲ್ಲಿ.
2000
2000ನೇ ಇಸ್ವಿ ಆರ್ಡರ್ ಸಿಕ್ತು.
ಆರ್ಡರ್ ಸಿಕ್ತು, PSI.
ಹಾಂ, PSI join ಆಗಿ ನಮ್ಮ ತಂದೆಗೂ ನನಗೂ ಸ್ವಲ್ಪ ಭಾಳಷ್ಟು ಕ್ಲಾಶಸ್ ಆಗಿ, ಅವರು ನೋಡಿ PSI exam ಅಂತ ಹೇಳಿದರೆ ಇವತ್ತಿಗೂ ಕೂಡ ಏನೊಂದು ತಲೆಯಲ್ಲಿದೆ, ದುಡ್ಡು ಕೊಡಬೇಕು, ದುಡ್ಡು ಕೊಟ್ಟರೆ ಆಗುತ್ತೆ ಅಂತೇಳಿ.
okay.
ಅದು ವಾತಾವರಣ ಎಕ್ಸಾಮ್ ಬರೆದಿರ್ತಾರೆ ಅವ್ರ ಮನೆಯಲ್ಲಿ ಯಾವ ಥರ ವಾತಾವರಣ ಕ್ರಿಯೇಟ್ ಆಗುತ್ತೆ ಅಂತೇಳಿ ಆಗುತ್ತೋ ಇಲ್ಲೋ, ಈ ಮನೆಯವ್ರಿಗೆಲ್ಲ ಪೇರೆಂಟ್ಸಿಗೆ ಹೆದರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ತಂದೆಗೂ ಕೂಡ ಹಾಗೆ, ಅವ್ರ ಫ್ರೆಂಡ್ಸ್ ಮಕ್ಕಳು ಕೂಡ ಎಕ್ಸಾಮ್ ಬರೆದಿರ್ತಾರೆ. ನನ್ನ ಕಡೆ ಇಷ್ಟು ದುಡ್ಡು ಐತೆ, ನಾನು ಇಷ್ಟು ದುಡ್ಡು ಕೊಡ್ತೇನೆ, ನನ್ನ ಮಗ ಹಾಗೆ ಆಗ್ತಾನೆ ಅಂಥೇಳಿ. ಅಂದರೆ ಬಿಫೋರ್ ನನ್ನ ಸೆಲೆಕ್ಷನ್ ಹೇಳ್ತಾ ಇದ್ದೇನೆ, ಫೈನಲ್ ಆರ್ಡರ್ ಬರೋಕ್ಕಿಂತ. ನಮ್ಮ ತಂದೆಗೆ ಒಂದು ಭಯ ಶುರು ಆಯಿತು, ಮತ್ತು ನಾವೇನು ದುಡ್ಡು ಕೊಟ್ಟಿಲ್ಲ, ನನ್ನ ಮಗಂದು ಆಗ್ತದೋ ಇಲ್ಲೋ ಅಂಥೇಳಿ. ನಾನು ಅವ್ರಿಗೆ ಹೇಳಿಸ್ಲಾ ಇವ್ರಿಗೆ ಹೇಳಿಸ್ಲಾ, ನನಗೂ ನಮ್ಮ ಫಾದರ್ಗೆ ಭಾಳ ಇದನ್ನಾಗ್ತಿತ್ತು, ನೀನು ಯಾರಿಗೂ ಹೇಳಿಸೋದೇ ಬೇಡ, ಯಾಕಂದರೆ ನನಗೆ ಪರ್ಫೆಕ್ಟ್ ಗೊತ್ತಿತ್ತು 111 ಮಾರ್ಕ್ಸ್ ಬಂದಿದೆ, 5th rank ಬಂದಿದೆ ಅಂದರೆ 100% ಸೆಲೆಕ್ಷನ್ ಆಗುತ್ತೆ ಅಂತ. ಇಂಟರ್ವ್ಯೂ ನನಗೆ ಕಾನ್ಫಿಡೆನ್ಸ್ ಇತ್ತು. ಈಗ ಇಂಟರ್ವ್ಯೂ ಇಟ್ಟಿಲ್ಲ, ಅವಾಗ ಇಂಟರ್ವ್ಯೂ ಇತ್ತು, 50 ಮಾರ್ಕ್ಸದ್ದು ಇಂಟರ್ವ್ಯೂ ಇತ್ತು. ನಾನು ಹೇಳಿದೆ, ಈಗ ಯಾರ್ದಾರ ಕಡೆ ಅಂತ ನಾವು ಇನ್ಫ್ಲೂಯೆನ್ಸ್ ಮಾಡಿಸಿದರೆ ಅಥವಾ ದುಡ್ಡು ಕೊಡೋಕೆ ಇದ್ದಿದ್ದೇ ಇಲ್ಲ ನಮ್ಮ ಹತ್ರ, ನಮ್ಮ ತಂದೆ ಹತ್ರ ಅಷ್ಟೇ, ನಾವೇನು ಲಕ್ಷಾನುಗಟ್ಟಲೆ ದುಡಿಸ್ತಾರೋ ಅಲ್ಲ. ಆದರೂ ಸಾಲ ಮಾಡಬೇಕು, ಅದನ್ನು ಮಾಡಬೇಕು, ಏನೇನೋ ಯೋಚನೆ ಮಾಡ್ತಿದ್ರು. ನೀ ಏನಾದರೂ ದುಡ್ಡು ಆಗಲಿ ಇನ್ಫ್ಲೂಯೆನ್ಸ್ ಏನೋ ಕಡೆ ಹೋದರೆ ನಾನು ಇಂಟರ್ವ್ಯೂಗೆ ಹೋಗಲ್ಲ ಅಂತ ಹೇಳಿದೆ ನಾನು. ಆಮೇಲೆ ನಮ್ಮ ತಂದೆ ಅದಕ್ಕೆ ಆಯ್ತು ಬಿಡು, ನೀ ಏನು ಅಂದಂಗೆ ಆಗಲಿ ಅಂಥೇಳಿ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಿದ್ದೆ. ಅವಾಗ ನಾನು CID ಆಫೀಸಲ್ಲಿ ಇಂಟರ್ವ್ಯೂ ಇತ್ತು. ಇಂಟರ್ವ್ಯೂನಲ್ಲಿ ಒಳ್ಳೆ ಮಾರ್ಕ್ಸ್ ಬಂದು ನನಗೆ ಔಟ್ ಆಫ್ 50 27 marks, 28 marks, 28 marks ಬಂದು ಫೈನಲ್ ಸೆಲೆಕ್ಷನ್ ಆಯಿತು. 1 ರೂಪಾಯಿನೂ ಕೊಡದೆ ಸೆಲೆಕ್ಷನ್ ಆಯಿತು. ಟ್ರೈನಿಂಗ್ ಎಲ್ಲಿ ಮೈಸೂರಲ್ಲಿ, Karnataka police academy, HNS Rao, HN Satyanarayan Rao IGP, sorry ಅವಾಗ DIG IPS officer, ಅವರು ನಮಗೆ ಟ್ರೈನಿಂಗ್ ಇನ್ಚಾರ್ಜ್ ಇದ್ದರು. ಆನಂತರ ಜೈಪಾಲ್ ಸಾಹೇಬ್ರಿದ್ದರು DSP. ಒಳ್ಳೆ ಬೆಸ್ಟ್ ಆಫೀಸರ್ಸ್ ನಮಗೆ ಟ್ರೈನ್ ಮಾಡಿದ್ದಾರೆ.
ಎಷ್ಟು ಒಂದು ವರ್ಷ ಅದು?
ಹಾಂ, ಮೈಸೂರಲ್ಲಿ ಟ್ರೈನಿಂಗ್ ಆದ ನಂತರ ನಾನು ಗುಲ್ಬರ್ಗ ಹಾಕಿದ್ದು. ಗುಲ್ಬರ್ಗಾದಲ್ಲಿ ನಂದು
ಮೊದಲು ಪೋಸ್ಟಿಂಗ್
ಪೋಸ್ಟಿಂಗ್ PSIಗೆ. ಮಧುಕರ್ ಶೆಟ್ಟಿ ಸಾಹೇಬ್ರ ಹೆಸರು ಕೇಳಿರ್ಬೋದು ನೀವು. ನಂದು ಫಸ್ಟ್ ಪ್ರೊಫೆಷನರೇ ಆಳಂದ್. ಅವರು ಕೂಡ ಆ ಟೈಮಿಗೆ ಆಳಂದ್ನಲ್ಲಿ ಪ್ರೊಫೆಷರ್ ಜಸ್ಟ್ ಮುಗಿಸಿ ರೆಗ್ಯುಲರ್ ಪೋಸ್ಟಿಂಗಿಗೆ ಅವರು ಹೋಗಿದ್ದರು. ನಾನು ಹೋಗಿ ಒಂದು 3-4 ಡೇಸಿಗೆ ಅವ್ರದ್ದು ಇದನ್ನಾಯಿತು. ಬಟ್ ನಾವು ಅವರು ಭಾಳ ಚೆನ್ನಾಗಿ ಸ್ವಲ್ಪ ಮಾತಾಡ್ತಾ, ಅವರು ಭಾಳ ಒಳ್ಳೆ ಆಫೀಸರ್ ಅವರು ಮಧುಕರ್ ಶೆಟ್ಟಿ ಸಾಹೇಬರು, ವೆರಿ ವೆರಿ ಸಿನ್ಸಿಯರ್.
ಸಿನ್ಸಿಯರ್,
ಅದರಲ್ಲಿ ಏನು ಆಮೇಲೆ ಅಷ್ಟೇ ಸ್ಟ್ರಿಕ್ಟ್ ಇದ್ದರು, ಬರೀ ಸಿನ್ಸಿಯರ್ ಒಂದೇ ಅಲ್ಲ, ಈ ಅದನ್ನು ಎಕ್ಸಿಕ್ಯೂಟಿವ್ ಅದೇ ರೀತಿ ರೌಡಿಗಳಿಗೆ ಅವ್ರಿಗೆ ಇವ್ರಿಗೆ ಎಲ್ಲ ಹದಬಸ್ನಲ್ಲಿಟ್ಟು. ಆನಂತರ ಅವ್ರದ್ದೊಂದು ವಿಶೇಷತೆ ಅಂತ ಹೇಳಿದರೆ ಅದರಿಂದ ಯಾವತ್ತಿಗೂ ಪ್ರಚಾರ ತೊಗೊಂಡವರಲ್ಲ. ಮಧುಕರ್ ಶೆಟ್ಟಿ ಮೇಲೆ ಏನಾದರೂ ಸಿನಿಮಾ ಆಗಿದೆಯಾ ಇನ್ನೋರಿಗೆ? ಹಾಂ, ಆಗಿಲ್ಲ. ಅವರು ಅದನ್ನು ಹಿ ಅವಾಯ್ಡೆಡ್ that. ನನಗೆ ಬ್ಯಾಡ ಬೇಡ, ಸರ್ವೀಸಲ್ಲಿದ್ದಾಗ ನಾನು ಪ್ರಚಾರ ತೊಗೋಬಾರ್ದು, that is out of our ethics ಅಂತ ಹೇಳ್ತಿದ್ರು ಸರ್ವೀಸಲ್ಲಿದ್ದಾಗ.
ಆ ಥರ ಬೇಡ, ಪ್ರಚಾರ ಬೇಡ.
ವೀರಪ್ಪನ ಕಾರ್ಯಾಚರಣೆಯಲ್ಲಿ ಜಾಸ್ತಿ ಪಾತ್ರ ಇದ್ದಿದ್ದೇ ಮಧುಕರ್ ಶೆಟ್ಟಿ ಸಾಹೇಬರು.
ಹೌದಾ?
ಇದು ಯಾರಿಗೂ ಗೊತ್ತಿಲ್ಲ.
ಹೌದು ಸರ್, ಇದು ಗೊತ್ತಿರಲಿಲ್ಲ.
ಹೌದು ಹೌದು ಹೌದು. ನಾನು ಕೇಳಿದೆ, ಸರ್ ಎಲ್ಲರೂ ಪ್ರಚಾರ ತೊಗೊಂಡ್ರು, ಅವ್ನು ವಿಜಯ್ ಕುಮಾರ್ ಅಂಥೇಳಿ ತಮಿಳ್ನಾಡು STF ಪೂರ್ತಿ ಎಲ್ಲ ಹೈಲೈಟ್ ಅದ, ನೀವು ಯಾಕೆ ಸರ್ ಇದ್ರ ಮಾಡಲಿಲ್ಲ ಅಂಥೇಳಿ ಅವಾಗ.
ಹಾಂ, ಅದಂದರೆ ವೀರಪ್ಪ ಲಾಸ್ಟ್ ಹೊಡೆದ್ರಲ್ಲ ಆವಾಗ ಮಧುಕರ್ ಶೆಟ್ಟಿ ಇದ್ದರು,
ಹಾಂ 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 ಮಧುಕರ್ ಶೆಟ್ಟಿ ಪೂರ್ತಿ ಕರ್ನಾಟಕದ ಕಡೆಯಿಂದ ಇದನ್ನು ಮಾಡಿದವರು ಅಲ್ಲ.
ಅದೇ ಮಿರ್ಜಿ ಅವರು ಇದ್ರಲ್ಲ ಕರ್ನಾಟಕದಿಂದ.
ಮಿರ್ಜಿ ಅವರಾದಮೇಲೆ ನಮ್ಮ ಯಾರು ಶಂಕರ್ ಬಿದ್ರಿ ಸಾಹೇಬರು ಮ್ಯಾಕ್ಸಿಮಮ್ ವರ್ಕ್ ಮಾಡಿದ್ದು ಶಂಕರ್ ಬಿದ್ರಿ ಸಾಹೇಬರು. ವೀರಪ್ಪನಂದ ಇಡೀ ಟೀಮನ್ನು ಏನು ಪೂರ್ತಿ ಅದನ್ನು ಕರಗಿಸಿ, ಅವನ ಸ್ಟ್ರೆಂತನ್ನು ಕರಗಿಸಿದ್ದೇ ಶಂಕರ್ ಬಿದರಿ ಸಾಹೇಬರು. ಮತ್ತು ಕೊನೆ ಹಂತದಲ್ಲಿ ಏನು ಕಾರ್ಯಾಚರಣೆ ಆಯ್ತಲ್ಲ, ಅದರಲ್ಲಿ ಮಧುಕರ್ ಶೆಟ್ಟಿ ಸಾಹೇಬರು ಇದ್ದರು, ಭಾಳ ದೊಡ್ಡ ರೋಲ್ ಅವರು. ನಾನು ಅವ್ರಿಗೆ ಒಂದು ಸಾರಿ ಕೇಳಿದೆ ಭೇಟಿಯಾದಾಗ, ಯಾಕೆ ಸರ್ ನಿಮ್ಮದೇನು ಪ್ರಚಾರ ತಗೊಳ್ಳಿಲ್ಲ ಅಂದ್ರೆ, ಗಿರೀಶ ಸತ್ತವನ ಪಕ್ಕದಲ್ಲಿ ನಿಂತ್ಕೊಂಡು ಪ್ರಚಾರ ತಗೊಳಕ್ಕೆ ನನ್ನ ಕಡೆ ಅಂತ ಆಗಲ್ಲ ಅಂತ ಹೇಳಿದ್ರು. What ever, ಅವ್ನು ವೀರಪ್ಪನವ್ರು ಇರಲಿ ಯಾರಾದರೂ ಇರಲಿ, ಒಬ್ಬ ಸತ್ತ ವ್ಯಕ್ತಿ ಪಕ್ಕ ನಿಂತ್ಕೊಂಡು ಪ್ರಚಾರ ತಗೊಳ್ಳೋದು ನನಗೆ ಇಷ್ಟ ಆಗಲ್ಲ ಅಂತ ಹೇಳಿದರು. He is a very rarest of the rare officer.
ಅಂಥವ್ರೇ ಹೋಗ್ಬಿಟ್ರು.
ನಮ್ಮ ಸಿಸ್ಟಮ್ ಹಾಗಿದೆ. ನಾನು ಅಂಥವ್ರ ಜೊತೆ ಕೆಲಸ ಮಾಡ್ದವನು. ಆಮೇಲೆ ಅಲೋಕ್ ಕುಮಾರ್ ಸಾಹೇಬ್ SP ಇದ್ದರು ಗುಲ್ಬರ್ಗಾದಲ್ಲಿ. ನೀವು ಗುಲ್ಬರ್ಗಾ ಚಿತ್ರಣ ಹೇಳ್ಬೇಕಂದ್ರೆ ಇದು ಸಾಕಾಗಲ್ಲ ಟೈಮ್. ಅದ್ರ ಬಗ್ಗೆ ಒಂದು ಬುಕ್ ಬರೀಬೇಕು, ಆಲ್ರೆಡಿ ಬುಕ್ ಬರೆದಿದ್ದೀನಿ. ರಿಲೀಸ್ ಆಗಕ್ಕೆ ಯಾವಾಗ ಆಗ್ತದೋ ಗೊತ್ತಿಲ್ಲ.
ಏನು ಗುಲ್ಬರ್ಗ?
ಅಲ್ಲ, ಕಲಬುರ್ಗಿ ಅಲ್ಲಿ ವ್ಯವಸ್ಥೆ ಇದೆಯಲ್ಲ, ಸಾಮಾಜಿಕ ಸೋಶಿಯೋ ಇಕನಾಮಿಕ್ ಅಲ್ಲಿ ಸಮಸ್ಯೆ, ಅಲ್ಲಿ ರಾಜಕೀಯ ವ್ಯವಸ್ಥೆ ಅತ್ಯಂತ ಹಿಂದುಳಿದಿದ್ದು ಇದನ್ನದು. ಈಗ ಸ್ವಲ್ಪ ಅದು ರಿಫಾರ್ಮೇಷನ್ ಆಗ್ತಾ ಇದೆ, ಬಟ್ ಭಾಳ ಹಿಂದುಳಿದಂಥ ಜಿಲ್ಲೆ ಅದು. ಅಂಥ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ.
ಮಲ್ಲಿಕಾರ್ಜುನ್ ಬಂಡೆ ಸತ್ತಿದ್ದು ಅಲ್ಲೇ.
ಮಲ್ಲಿಕಾರ್ಜುನ್ ಬಂಡೆ ಸತ್ತಿ ಪಾಪ ನಮ್ಮ ಜೂನಿಯರ್ ಆತ, ಒಳ್ಳೆ ಆಫೀಸರ್ ಅವನು.
ಓ, ನಿಮ್ಮ ಜೂನಿಯರ್ ಅವರು.
ಹ್ಞೂ, ಚೆನ್ನಾಗಿ ಪರಿಚಯ, ಒಳ್ಳೆ ಆಫೀಸರ್.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.